ಬರ್ತಾರೆ ಅವರು. ರೌಂಡ್ಸ್ ಹೋಗ್ಬಿಟ್ಟು ಬಂದು ಸ್ನಾನ ಮಾಡ್ಕೊಂಡು ಡಿ ಸಿ ಆಫೀಸಲ್ಲಿ ಮೀಟಿಂಗ್ ಇದೆ ಅಂತ ಬಂದರು. ಮುಗಿಸ್ಕೊಂಡು ಎರಡು ಗಂಟೆಗೆ ಮನೆಗೆ ಬಂದು ಊಟ ಮಾಡಿಕೊಂಡು ಆಫೀಸ್ಗೆ ಹೋದ್ರು ಸರ್. ಇವಂದು ಬೆಳಗ್ಗೆಯಿಂದ ಶಂಕರಪ್ಪಂದು ಟಾರ್ಚರ್ ಸರ್. ಫೋನಿಂದ ಎಷ್ಟೊತ್ತಿಗೆ ಬರ್ತೀರಾ, ಎಷ್ಟೊತ್ತಿಗೆ ಬರ್ತೀರಾ ಅಂತ ಕಾಲ್ ರೆಕಾರ್ಡ್ ಕೊಡ್ತೀನಿ ಸರ್. ಒಂದು ಹತ್ತು ಹನ್ನೊಂದು ಸಲ ಫೋನ್ ಮಾಡಿದ್ದಾನೆ. ಮಾಡಿಬಿಟ್ಟು ಕರೆಸ್ಕೊಂಡಿದ್ದಾನೆ. ಆಫೀಸಿಗೆ ಕರ್ಸ್ಕೊಂಡು ಅವ್ರ ಚೇಂಬರಲ್ಲಿ ಕುತ್ಕೊಂಡು ಚೇಂಬರಲ್ಲಿ ಎಲ್ಲ ದುಡ್ಡಿಡಕ್ಕೆ ಟ್ರೈ ಮಾಡಿದ್ದಾನೆ ಸರ್. ಆಗಿಲ್ಲ ಅಂತ ಹೇಳ್ಬಿಟ್ಟು ಹೊರಗಡೆ ದುರ್ಗಮ್ಮನ ಜಾತ್ರೆ ನಡೀತಿದ್ರೆ ದೇವಸ್ಥಾನಕ್ಕೆ ಹೋಗ್ಬರೋಣ ಬನ್ನಿ ಬನ್ನಿ ಅಂತ ಇಮ್ ಬಲವಂತ ಮಾಡಿ ಕರ್ಕೊಂಡು ಹೋಗಿದ್ದಾನೆ ಸರ್. ಅವನು ಹೊರಗಡೆ ಕರ್ಕೊಂಡೋಗಿ ಅವನೇ ದೇವಸ್ಥಾನದ ದುಡ್ಡಿದು ನೀವೇ ದೇವಸ್ಥಾನಕ್ಕೆ ಕೊಡಿ, ಅಲ್ಲಿ ಪೂಜಾರಿಗೆ ನೀವೇ ಕೊಡಿ ನಿಮ್ಮ ಕೈಯಿಂದ ಅಂತೇಳಿ ಜೇಬಿಗೆ ಇಟ್ನಂತೆ ಸರ್. ಇವರು ನಾನು ಕೊಡಲ್ಲಣ್ಣ, ನೀವು ಕೊಡಿ, ನಿಮ್ಮ ಕೈಯಿಂದ ಕೊಡಿ ಅಂತೇಳಿ ವಾಪಸ್ ಕೊಡೋಕೆ ಹೋದಾಗ ಹಿಡ್ ಹಿಡ್ದಿದ್ದಾರೆ ಸರ್. ಯಾವುದೇ ತಪ್ಪು ಮಾಡಿಲ್ಲ ಸರ್ ಅವರು, ಯಾವುದೇ ತಪ್ಪು ಮಾಡಿಲ್ಲ ಅವರು. ತಪ್ಪು ಮಾಡ್ದಿರನೇ ಇವನು ಹಿತಶತ್ರು ಸರ್. ಚೆನ್ನಾಗೇ ಇದ್ದು ಅವ್ರ ಜೊತೆಗೆ ಚೆನ್ನಾಗಿ ಇದ್ಕೊಂಡು ಚೆನ್ನಾಗಿ ಎಲ್ಲ ಲಾಭ ಪಡ್ಕೊಂಡು ಈ ರೀತಿ ಮೋಸ ಮಾಡಿದ್ದಾನೆ ಸರ್. ಅವನು ಜೊತೆಗೆ ಇದ್ಕೊಂಡೇ ಮೋಸ ಮಾಡಿದ್ದಾನೆ ಸರ್. ಇದರಿಂದ ಯಾರ್ಯಾರಿದ್ದಾರೆ ಎಲ್ಲರಿಗೂ ಶಿಕ್ಷೆ ಆಗಲೇಬೇಕು ಸರ್. ಇಲ್ಲ ಅಂದರೆ ನನ್ನ ಗಂಡನ ಸಾವಿಗೆ ನ್ಯಾಯ ಸಿಗಲ್ಲ ಸರ್. ನಾನು ಎಲ್ಲಿ ಬೇಕಾದರೂ ಹೋರಾಡ್ತೀನಿ ಸರ್.